Hello friends, welcome back to the channel Nimmi's cooking bee. ಇವತ್ತು ನಾವು ಡ್ರೈ ಫ್ರೂಟ್ ಮಿಲ್ಕ್ ಶೇಕ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣವಾ. ಈ ಡ್ರೈ ಫ್ರೂಟ್ ಮಿಲ್ಕ್ shake regular ಆಗಿ ಕುಡಿಯೋದ್ರಿಂದ ನಿಮ್ಮ ಹೇರ್, ಸ್ಕಿನ್ ತುಂಬಾ ಹೆಲ್ದಿ ಆಗುತ್ತೆ, ಹಾಗೆ ಗ್ಲೋಯಿಂಗ್ ಆಗುತ್ತೆ. ಸೊ ಎವ್ರಿ ಡೇ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಇದು ನೀವು ತಗೋಬೋದು. ಹೆಲ್ದಿ ಆಗಿರುವಂಥ ಬ್ರೇಕ್ಫಾಸ್ಟ್ ರೆಡಿ ಆಗುತ್ತೆ. ಇಲ್ಲಿ ನಾನು ವಾಲ್ನಟ್ಸ್ನ ತೊಗೊತಿದ್ದೀನಿ, ಹಾಗೆ ಗೋಡಂಬಿನ ತೊಗೊತಿದ್ದೀನಿ, ಹಾಗೆ ಬಾದಾಮಿನ ಕೂಡ ತೊಗೊತಿದ್ದೀನಿ. ನಿಮ್ಮ ಇಷ್ಟ, ನಿಮಗೆ ಕ್ವಾಂಟಿಟಿ ನೋಡ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಇಬ್ಬರಿಗಾಗುವಷ್ಟು ಮಿಲ್ಕ್ ಶೇಕ್ನ ಮಾಡ್ತಿದ್ದೀನಿ. ಹಾಗೆ ಇದಕ್ಕೇ ಡ್ರೈ ಗ್ರೇಪ್ಸ್ ಹಾಗೆ ಎರಡು ಅಂಜೀರನ ಕೂಡ ಸೇರಿಸ್ಕೊತಿದ್ದೀನಿ. ಹಾಗೆ ಇಲ್ಲಿ ಸೀಡ್ಲೆಸ್ ಖರ್ಜೂರ ಸಿಗುತ್ತಲ್ಲ, ಆ ಸೀಡ್ಲೆಸ್ ಖರ್ಜೂರನ ಕೂಡ ಹಾಕೊತಿದ್ದೀನಿ. ನಾನು ಇದಕ್ಕೆ ಶುಗರ್ ಏನೂ ಸೇರಿಸ್ತಿಲ್ಲ, ಬರೀ ಖರ್ಜೂರದಲ್ಲಿರುವಂಥ ಸ್ವೀಟ್ನೆಸ್ ಇದಕ್ಕೆ ಸಾಕಾಗುತ್ತೆ. ಇದಕ್ಕೇ ಒಂದೆರಡು ಇಲಾಚಿನ ಸೇರಿಸ್ಕೊತಿದ್ದೀನಿ. ಇರಾ ಇಲಾಚಿ ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ, ಮಿಸ್ ಮಾಡಬೇಡಿ. ಇದಕ್ಕೇ ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ರಾತ್ರಿ ಪೂರ್ತಿ ನಾನು ಹಾಗೆ ಬಿಟ್ಬಿಡ್ತಿದ್ದೀನಿ. ನಿಮಗೆ ಟೈಮ್ ಇಲ್ಲ ಅಂದರೆ ಬಿಸಿ ಬಿಸಿ ನೀರು ಹಾಕ್ಕೊಂಡು ಒಂದು ಒನ್ ಅವರ್ ನೆನೆಸಿದ್ರೆ ಸಾಕು, ನಿಮಗೆ ಚೆನ್ನಾಗಿ ಡ್ರೈ ಫ್ರೂಟ್ಸ್ ಎಲ್ಲ ನೆನೆಯುತ್ತೆ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ತಿದ್ದೀನಿ, ನೋಡ್ತಿದ್ರಲ್ಲ ಈ ರೀತಿ ಆಗಿದೆ. ಚೆನ್ನಾಗಿ ಎಲ್ಲ ಡ್ರೈ ಫ್ರೂಟ್ಸ್ ಕೂಡ ನೆಂದಿರುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ತುಂಬಾ ಸಾಫ್ಟಾಗಿ ಚೆನ್ನಾಗಿರುತ್ತೆ ಕುಡಿಯುವಾಗ. ಇಲ್ಲ ನೀವು ಇನ್ಸ್ಟೆಂಟಾಗಿ ಮಾಡ್ತಿದ್ದೀರಾ ಅಂದರೆ ಸೊ ಅಷ್ಟು ಚೆನ್ನಾಗಿ ಬರಲ್ಲ. ಸೊ ನೀವು ಬಿಸಿನೀರಲ್ಲಿ ಒನ್ ಅವರ್ ನೆನೆಸ್ಬಿಟ್ಟು ಈ ರೀತಿ ಮಾಡ್ಕೊಳ್ಳಿ. ನಾನು ಇದಕ್ಕೇ ಹಾಲನ್ನ ಕೂಡ ಸೇರಿಸ್ಕೊತಿದ್ದೀನಿ. ಚೆನ್ನಾಗಿ ಕಾಯಿಸಿ ತಣ್ಣಗಾಗಿರುವಂಥ ಹಾಲನ್ನ ಆ್ಯಡ್ ಮಾಡ್ಕೊತೀನಿ. ನಿಮ್ಗೆ ಈ ಟೈಮಲ್ಲಿ ಬೇಕಂದರೆ ಒಂದು ಬನಾನಾನ ಕೂಡ ಸೇರಿಸ್ಕೊಳ್ಳಿ, ಕ್ವಾಂಟಿಟಿ ಜಾಸ್ತಿ ಆಗುತ್ತೆ, ಮಿಲ್ಕ್ ಶೇಕ್ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಅಷ್ಟೇ, ರೆಡಿ ಆಗೋಗಿದೆ tasty and healthy dry fruit milk shake. So ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಮತ್ತೊಂದು ಈಸಿ ಆ್ಯಂಡ್ ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಷ್ಟು ತನಕ ಎಲ್ಲರೂ ಟೇಕ್ ಕೇರ್, ಬಾಯ್ ಬಾಯ್.